ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ನಾ ಕೊಡೆ ನೀ ಬಿಡೆ ಎಂಬಂತಾದ ಪಂಚಮಸಾಲಿ ಪೀಠದ ವಿವಾದ. ಪರ್ಯಾಯಕ್ಕೆ ಸಜ್ಜಾದ ಕಾಶಪ್ಪನವರು, ಒಗ್ಗಟ್ಟಿನ ಮಂತ್ರ ಜಪಿಸಲು ಮುಂದಾದ ಕೂಡಲಸಂಗಮ ಪೀಠದ ಭಕ್ತರು. ಹುಬ್ಬಳ್ಳಿಯಲ್ಲಿ ಪಂಚಮಸಾಲಿ ಪೀಠದ ಟ್ರಸ್ಟ್ ಸಭೆಯ ಮಧ್ಯೆ ಬಾಗಲಕೋಟೆಯಲ್ಲಿ ಕೂಡಲಸಂಗಮ ಶ್ರೀ ಆರೋಗ್ಯದಲ್ಲಿ ಏರುಪೇರಾಗಿದೆ. ಅತ್ತ ಸಭೆ ನಡೆಸಿ ಪರ್ಯಾಯ ಸ್ವಾಮೀಜಿ ನೇಮಕ ಎಂಬ ನಿರ್ಧಾರ, ಇತ್ತ ಸ್ವಾಮೀಜಿ ಬದಲಾವಣೆ ಆಗೋದಿಲ್ಲ, ಒಗ್ಗಟ್ಟಿನೊಂದಿಗೆ ಸಮಾಜ ಮುನ್ನಡೆಯುತ್ತೆ ಎಂದು ಪೀಠದ ಭಕ್ತರು. ಪೀಠಕ್ಕೆ ಪರ್ಯಾಯ ಸ್ವಾಮೀಜಿ ನೇಮಕಕ್ಕೆ ಮುಂದಾದ ಟ್ರಸ್ಟ್ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರು, ಇತ್ತ ಯಾವುದೇ ಕಾರಣಕ್ಕೂ ಪರ್ಯಾಯ ಸ್ವಾಮೀಜಿ ಆಗಲ್ಲ, ಹಿರಿಯರಿಂದಲೇ ಹೊಂದಾಣಿಕೆ ಆಗುತ್ತೆ ಎಂದಿದ್ದಾರೆ ಭಕ್ತರು. ಕೂಡಲ ಸಂಗಮದ ಭಕ್ತ ಮಲ್ಲನಗೌಡ ಪಾಟೀಲ್ ಹೇಳಿಕೆ, ಸ್ವಾಮೀಜಿಗಳಿಗೆ ಫುಡ್ ಪಾಯ್ಸನ್ ಆಗಿತ್ತು, ನಿನ್ನೆಯಿಂದ ತಲೆನೋವು, ವಾಂತಿ, ಎದೆನೋವು ಕಾಣಿಸಿಕೊಂಡಿತ್ತು. ಹೀಗಾಗಿ ಇಂದು ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆತಂದಿದ್ದೇವೆ. ಪೀಠಕ್ಕೆ ಬೀಗ ಹಾಕಿದ್ದು ಸ್ವಾಮೀಜಿಗಳಿಗೆ ತೀವ್ರ ನೋವಾಗಿತ್ತು. ಈ ಬಗ್ಗೆ ನಮ್ಮೊಂದಿಗೆ ಚರ್ಚೆ ಕೂಡ ಮಾಡಿದ್ರು. ಹುಬ್ಬಳ್ಳಿಯ ಸಭೆ ಬಗ್ಗೆ ಸ್ವಾಮೀಜಿಗಳು ಏನು ಅಂದುಕೊಂಡಿದ್ರು ಬಗ್ಗೆ ನನಗೆ ಗೊತ್ತಿಲ್ಲ. ಈಗ ಕಾಶಪ್ಪನವರು ಸಭೆ ಮಾಡಿದ್ದಾರೆ, ಅವರು ಕೂಡ ನಮ್ಮ ಹಿರಿಯರು. ಅವರೇನೇ ಸಭೆ ಮಾಡಿದ್ರು ನಮ್ಮ ಸಮಾಜದ ಹಿರಿಯರು ಒಂದುಗೂಡಿಸ್ತಾರೆ ಮತ್ತೆ ಎಲ್ಲರೂ ಒಂದಾಗಿ ಹೋಗ್ಬೇಕೆನ್ನುವುದೇ ನಮ್ಮ ಗುರಿ. ಮುಂದೆಯೂ ಕೂಡ ಹಿರಿಯರ ಸಮ್ಮುಖದಲ್ಲಿ ಸ್ವಾಮೀಜಿ ಮತ್ತು ಕಾಶಪ್ಪನವರು ಸೇರಿ ಒಗ್ಗಟ್ಟಿನಿಂದಲೇ ಮುನ್ನಡೆಯುತ್ತೇವೆ ಎಂದಿದ್ದಾರೆ. ಕೂಡಲಸಂಗಮ ಪಂಚಮಸಾಲಿ ಪೀಠದ ಟ್ರಸ್ಟ್ ಅಧ್ಯಕ್ಷ ಕಾಶಪ್ಪನವರ ನೇತೃತ್ವದಲ್ಲಿ ಹುಬ್ಬಳ್ಳಿಯಲ್ಲಿ ನಡೆದಿದ್ದ ಸಭೆ. ಬಾಗಲಕೋಟೆಯ ಕೆರೂಡಿ ಆಸ್ಪತ್ರೆಯಲ್ಲಿ ಅನಾರೋಗ್ಯದಿಂದ ಚಿಕಿತ್ಸೆ ಪಡಿತಾ ಇದ್ದಾರೆ ಸ್ವಾಮೀಜಿ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕೂಡಲ ಸಂಗಮದ ಪಂಚಮಸಾಲಿ ಪೀಠ.
ಪ್ಲೀಸ್ ದಯಮಾಡಿ ನೋಡ್ರಿ ಸರ್. ಅಲ್ಲ, ದಯಮಾಡಿ.
ಒಂದ್ ನಿಮಿಷ, ಇಲ್ಲಿ ಬೇರೆ ಪೇಷಂಟ್ ತೊಂದರೆ ಆಗುತ್ತೆ, ದಯವಿಟ್ಟು.
ಅದ ದಯಮಾಡಿ ಅವ್ರ ಇನ್ನೊಬ್ರು ತೊಂದ್ರೆ ಮಾಡ್ಬೇಡಿ, ಅವ್ರು ಬರ್ತಾರೆ.